ಸರ್, Darshan ಮತ್ತು Ramya ಕೇಸಲ್ಲಿ ಆ, ದೂರು ಮತ್ತು ಪ್ರತಿದೂರು ದಾಖಲಾಗಿದೆ ಸರ್. ಮಹಿಳೆಯರಿಗೆ ಕೆಟ್ಟದಾಗಿ ಕಮೆಂಟ್ ಮಾಡೋದು, ಸೋಷಿಯಲ್ ಮೀಡಿಯಾದಲ್ಲಿ ಅವಾಚ್ಯ ಶಬ್ದ ಪ್ರಯೋಗ ಮಾಡೋದು, ಇವೆಲ್ಲ ಆಗ್ತಾ ಇದೆ ಸರ್. ನಿಮ್ಮ ಅಭಿಪ್ರಾಯ? ಶಿವರಾಜ್ ಕುಮಾರ್ ಸಹ Ramya ಪರವಾಗಿ ಮಾತಾಡಿದ್ದಾರೆ.
ಮಹಿಳಾ ಕಾಂಗ್ರೆಸ್ ಅವರು ಕೂಡ ಬೆಂಬಲ ಕೊಟ್ಟಿದ್ದಾರೆ ಸರ್. Ramya ಬೆಂಬಲ.
ನಮ್ಮ ಪಾರ್ಟಿಯವರು ಯಾರು ಬೆಂಬಲ ಕೊಡ್ತಾರೆ, ನಾವೆಲ್ಲರಿಗೂ ಬೆಂಬಲ ಕೊಡ್ತಾ ಇರ್ತೀವಿ. ಹಾಂ, ನಮ್ಮ ಹೋಮ್ ಮಿನಿಸ್ಟರ್ ಕೇಳಿ, ಹೋಮ್ ಮಿನಿಸ್ಟರ್ ನಿಮಗೆಲ್ಲ ಅದ್ರ ಬಗ್ಗೆ ಹೆಚ್ಚಿಗೆ ಮಾಹಿತಿ ಕೊಡ್ತಾರೆ.
ಸರ್, Darshan ಮತ್ತು Ramya ಕೇಸಲ್ಲಿ ಆ, ದೂರು ಮತ್ತು ಪ್ರತಿದೂರು ದಾಖಲಾಗಿದೆ ಸರ್. ಮಹಿಳೆಯರಿಗೆ ಕೆಟ್ಟದಾಗಿ ಕಮೆಂಟ್ ಮಾಡೋದು, ಸೋಷಿಯಲ್ ಮೀಡಿಯಾದಲ್ಲಿ ಅವಾಚ್ಯ ಶಬ್ದ ಪ್ರಯೋಗ ಮಾಡೋದು, ಇವೆಲ್ಲ ಆಗ್ತಾ ಇದೆ ಸರ್. ನಿಮ್ಮ ಅಭಿಪ್ರಾಯ? ಶಿವರಾಜ್ ಕುಮಾರ್ ಸಹ Ramya ಪರವಾಗಿ ಮಾತಾಡಿದ್ದಾರೆ.
ಮಹಿಳಾ ಕಾಂಗ್ರೆಸ್ ಅವರು ಕೂಡ ಬೆಂಬಲ ಕೊಟ್ಟಿದ್ದಾರೆ ಸರ್. Ramya ಬೆಂಬಲ.
ನಮ್ಮ ಪಾರ್ಟಿಯವರು ಯಾರು ಬೆಂಬಲ ಕೊಡ್ತಾರೆ, ನಾವೆಲ್ಲರಿಗೂ ಬೆಂಬಲ ಕೊಡ್ತಾ ಇರ್ತೀವಿ. ಹಾಂ, ನಮ್ಮ ಹೋಮ್ ಮಿನಿಸ್ಟರ್ ಕೇಳಿ, ಹೋಮ್ ಮಿನಿಸ್ಟರ್ ನಿಮಗೆಲ್ಲ ಅದ್ರ ಬಗ್ಗೆ ಹೆಚ್ಚಿಗೆ ಮಾಹಿತಿ ಕೊಡ್ತಾರೆ.